ಹಲೋ ಹಾಯ್ ನಮಸ್ಕಾರ, ನ್ಯೂಸ್ ನೈನ್ಟೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಷ್ಟ್ರೀಯ ಗ್ರಾಹಕ ಮೇಳದಲ್ಲಿ ಮೀನು ಆಕ್ವಾ ಟನಲ್ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ಇದೀಗ ಜೆ ಪಿ ನಗರದಲ್ಲಿ ನಡೀತಾ ಇದೆ. ಇದರ ವಿವಿಧ ಅನುಭವಗಳನ್ನು ಪಡೆಯಲು ಜೆ ಪಿ ನಗರ ನಿವಾಸಿಗಳಿಗೆ ಒಂದು ಸುವರ್ಣ ಅವಕಾಶ. ಜೆ ಪಿ ನಗರದ ಎಂಟನೇ ಹಂತದಲ್ಲಿರುವ ಜಂಬೂ ಸವಾರಿ ದಿನ್ನೆಯ ಕಾಲ್ನಡಿಗೆ ದೂರದಲ್ಲಿ ಈ ಒಂದು ವಿಶೇಷ ವಸ್ತು ಪ್ರದರ್ಶನ ಮತ್ತು ಸಾಹಸ ಮೇಳ ನಡೀತಾ ಇದೆ. ಆಗಸ್ಟ್ ತಿಂಗಳ ಅಂತ್ಯದವರೆಗೂ ಇದು ತೆರೆದಿರ್ತಾರೆ. ಸಂಜೆ ಐದರಿಂದ ರಾತ್ರಿ ಒಂಬತ್ತುವರೆಗೆ ಇದೊಂದು ಟೈಮಿಂಗ್ಸ್ ಇರುತ್ತೆ. ಇಲ್ಲಿ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಬೇಕಾದ ವಸ್ತುಗಳು ಮತ್ತು ಮನೋರಂಜನೆಗೆ ಬೇಕಾದ ಎಲ್ಲ ವಿಷಯಗಳು ಇಲ್ಲಿ ದೊರೆಯುತ್ತದೆ. ಮಕ್ಕಳಿಗೆ ಬೇಕಾದ ಆಟ, ಅಲಂಕಾರಿಕ ವಸ್ತುಗಳು, ಅಡುಗೆ ಮನೆಗೆ ಬೇಕಾದ ಪಾತ್ರೆ, ಮ್ಯಾಟ್ಗಳು ಮತ್ತು ಎಲ್ಲ ಥರದ ವಸ್ತುಗಳು ಇಲ್ಲಿ ದೊರೆಯುತ್ತದೆ. ಜೊತೆಗೆ ಸ್ತ್ರೀಯರಿಗೆ ಬೇಕಾದ ಅಲಂಕಾರಿಕ ವಸ್ತುಗಳು, ಜ್ಯುವೆಲರ್ಸ್ಗಳು ಪ್ರತಿಯೊಂದು ಇಲ್ಲಿ ಲಭ್ಯವಿರುತ್ತದೆ. ಮುಖ್ಯವಾಗಿ ಆಕರ್ಷಣೀಯವಾಗಿರೋದು ಇಲ್ಲಿ ಫಿಶ್ ಟನಲ್, ಅಂದರೆ ಮೂವತ್ತಕ್ಕೂ ಹೆಚ್ಚು ಪ್ರಭೇದದ ಮೀನುಗಳನ್ನು ನೀವು ನೋಡಿ ಆನಂದಿಸಬಹುದು. ಜೊತೆಗೆ ಸಾಹಸ ಪ್ರಿಯರಿಗೆ ಕೊಲಂಬಸ್, ಜಾಯಿಂಟ್ ವೀಲ್ನಂತಹ ವಿವಿಧ ಸಾಹಸ ಗೇಮ್ಗಳನ್ನು ನೀವು ಇಲ್ಲಿ ಆಡಬಹುದು. ವಾರಾಂತ್ಯದಲ್ಲಿ ಫ್ಯಾಮಿಲಿ ಜೊತೆ ಒಂದ್ಸರಿ ಭೇಟಿ ನೀಡಿ ಒಂದು ವಿಶಿಷ್ಟ ಅನುಭವವನ್ನು ಪಡೆಯಿರಿ. ಮತ್ತೊಮ್ಮೆ ಹೇಳ್ತೀನಿ, ಸ್ಥಳ ಜೆ ಪಿ ನಗರದ ಜಂಬೂ ಸವಾರಿ ದಿನ್ನೆ ಹತ್ರ ಇರುವ ಕಾಲ್ನಡಿಗೆ ದೂರದಲ್ಲಿ ಈ ಒಂದು ವಸ್ತು ಪ್ರದರ್ಶನ ಇರುತ್ತದೆ. ಒಂದ್ಸರಿ ಭೇಟಿ ನೀಡಿ, ಆನಂದಿಸಿ, ಅನುಭವಿಸಿ. ಧನ್ಯವಾದಗಳು.
ಸರ್, ಇದು ಫಿಶ್ ಅಕ್ವೇರಿಯಂ ಎಕ್ಸಿಬಿಷನ್ ಓಪನ್ ಮಾಡಿದ್ದೀರಾ, ಯಾವ ರೀತಿ ಬೆನಿಫಿಟ್ ಇದೆ ಅದು? ಯಾವ ರೀತಿ ಮಕ್ಕಳಿಗೆ ಅನುಕೂಲ ಆಗಿದೆ?
ಹಾ, ಫಿಶ್ ಐಟಮ್ಸ್ ಅಂದ್ರೆ ಇದು ಸ್ವಲ್ಪ ಎಕ್ಸ್ಪೆನ್ಸ್ ತುಂಬಾ ಜಾಸ್ತಿ ಆಯ್ತು ನಮ್ಗೆ ಇಲ್ಲಿ. ಮತ್ತು ಇಲ್ಲಿ ವರ್ಕ್ ಮಾಡ್ಲಿಕ್ಕೆ ಟೋಟ್ಲಿ ತುಂಬಾ ಎಕ್ಸ್ಪೆನ್ಸ್ ಬಂದಿದೆ ನಮಗೆ. ಮತ್ತು ಮಳೆಗಳೆಲ್ಲ ಮತ್ತು ಸ್ವಲ್ಪ ಬಿಸಿನೆಸ್ ಸ್ವಲ್ಪ ಕಡಿಮೆ ಇದೆ. ಮತ್ತು ಪಬ್ಲಿಕ್ ಎಲ್ಲ ನೋಡುವವರೆಲ್ಲ ತುಂಬಾ ಲೈಕ್ ಮಾಡಿ ಹೋಗ್ತಾರೆ. ಎಲ್ಲ ತುಂಬಾ ಚೆನ್ನಾಗಿ ಇದ್ದಿದ್ದು ಎಲ್ಲಾರು ಎಲ್ಲಾರು ಒಳ್ಳೆ ಒಳ್ಳೆ ಒಪಿನಿಯನ್ ಎಲ್ಲ ಒಳ್ಳೆ ಒಳ್ಳೆ ಪಬ್ಲಿಕ್ ಇದು. ಮತ್ತು ದೂರಗಡೆದೆಲ್ಲ ಪಬ್ಲಿಕ್ ಎಲ್ಲ ಬರ್ಬೇಕು. ಇದು ಅಕ್ಕಪಕ್ಕ ಇರೋರು ಸ್ವಲ್ಪ ಬರ್ತಾರೆ ಹೋಗ್ತಾರೆ ಅಷ್ಟೇ. ಅದಕ್ಕೂ ಈವ್ನಿಂಗ್ ಬರುವಾಗ ಮಳೆ ಬರ್ತದೆ, ಅದೇ ತುಂಬಾ ಪ್ರಾಬ್ಲಮ್.
ಸರ್, ಈಗ ಸ್ಯಾಟರ್ಡೆ ಸಂಡೇಸ್ ಏನಾದ್ರು ಟೈಮ್ ಚೇಂಜ್ ಮಾಡ್ತೀರಾ? ಯಾಕಂದ್ರೆ ಮಳೆ ಬರ್ತಾ ಇರೋದ್ರಿಂದ.
ಇಲ್ಲ ಇಲ್ಲ ಇಲ್ಲ, ಟೈಮಿಂಗ್ ಏನು ಚೇಂಜ್ ಇಲ್ಲ. Timing four to nine.
ಇಲ್ಲ, ಫೋಟೋನೇ ಕರೆಕ್ಟ್. ಯಾಕಂದ್ರೆ ಸಾಯಂಕಾಲ ಮಳೆ ಬರ್ತಾ ಇದೆಯಲ್ಲ, ಆದ್ರಿಂದ ಏನಾದ್ರು ಸ್ವಲ್ಪ ಬೇ- ಬೇಗ ಏನಾದ್ರು ಸ್ಟಾರ್ಟ್ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಹಾ. ಆ ಟೈಮಿಗೆ ಪಬ್ಲಿಕ್ ಬರುವುದು, ಮಳೆ ಇದ್ರೆ ಇಲ್ಲದ್ರ ಕೂಡ ಅದೇ ಟೈಮಲ್ಲಿ ಪಬ್ಲಿಕ್ ಇಲ್ಲಿ ಬರ್ತಾರೆ. ಆ ಫೋರ್ ಓ ಕ್ಲಾಕ್ ಕೂಡ ಬರಲ್ಲ, ಫೋರ್ ಓ ಕ್ಲಾಕ್ ಮೇಲೆ ಪಬ್ಲಿಕ್ ಬರ್ತಾರೆ. ಅದೇ ಸ್ವಲ್ಪ ಆ?
ಎಷ್ಟು ದಿನ ಇರ್ಬೋದು ಸರ್ ಎಕ್ಸಿಬಿಷನ್? ಎಷ್ಟು ದಿನ ಇರುತ್ತೆ?
ನಮಗೆ
August
August August last ವರೆಗೆ.
ಆಮೇಲೆ ಏನೇನು ಐಟಮ್ಸ್ ಇದೆ ಸರ್ ನಿಮ್ಮ ಮಕ್ಕಳಿಗೆ?
ಐಟಮ್ಸ್ ಇಂದ್ರ ಹಂಡ್ರೆಡ್ ರುಪೀಸ್ ಕೊಟ್ಟು ಒಳಗೆ ಹೋಗಿದ್ರೆ ಒಳ್ಳೆ ಫಿಶ್ ಐಟಮ್ಸ್ ಮತ್ತೆ ಸೆಲ್ಫಿ ಗ್ಯಾಲರಿ. ಆಮೇಲೆ ಒಳಗೆ ಹೋದ್ರೆ ಅಮ್ಯೂಸ್ಮೆಂಟ್ ರೈಡ್ಸ್ ಇದೆ. ಅಮ್ಯೂಸ್ಮೆಂಟ್ ರೈಡ್ಸ್ ಒಂದು ಇಪ್ಪತ್ತು ಮೇಲೆ ಅಮ್ಯೂಸ್ಮೆಂಟ್ ರೈಡ್ಸ್ ಇದೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಸೇರಿಸಿ ಹೊಸ ಹೊಸ ಐಟಮ್ಸ್ ಎಲ್ಲ ಹಾಕಿದೆ ಈ ವರ್ಷ ನಾವು.
ಸರ್, ಎಷ್ಟು ಟೈಪ್ ಆಫ್ ಫಿಶ್ ಇದೆ sir?
Sir?
Types of fish fish types of
ಹಾ, ಫಿಶ್.
ಎಷ್ಟು ವೆರೈಟೀಸ್ ಇದೆ ಸರ್ ಫಿಶ್ ಅಲ್ಲಿ?
ವೆರೈಟಿಯಾ? ವೆರೈಟಿ ನಾನು ಕರೆಕ್ಟ್ ಆಗಿ ಲೆಕ್ಕ ಮಾಡಿಲ್ಲ. ಆ? ತುಂಬಾ ವೆರೈಟೀಸ್ ಇದೆ, ಲೆಕ್ಕ ಮಾಡಿಲ್ಲ.
Twenty.
ಹಾ, ಟ್ವೆಂಟಿಗೆ ಮೇಲೆ ಇರ್ಬೋದು, ಟ್ವೆಂಟಿ ವೆರೈಟಿ ಮೇಲೆ ಇರ್ಬೋದು.
ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ ಸರ್.
ಹಾ.
Address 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 address.
Address J P Nagar, ಆ, ಏನು ಜಂಬೂ ಸವಾರಿ, ಜಂಬೂ ಸವಾರಿ ಪಕ್ಕನೆ ಬಸ್ ಸ್ಟ್ಯಾಂಡ್ ಇಂದ ಒಂದು ಒಂದು ಸ್ವಲ್ಪ ವಾಕಿಂಗ್ ಡಿಸ್ಟೆನ್ಸ್. ಬಸ್ ಸ್ಟ್ಯಾಂಡ್ ಇಂದ, ಜೆ ಪಿ ನಗರ ಜಂಬೂ ಸವಾರಿ ಬಸ್ ಸ್ಟ್ಯಾಂಡ್ ಇಂದ ವಾಕಿಂಗ್ ಡಿಸ್ಟೆನ್ಸ್ ಅಷ್ಟೇ. ಎಲ್ಲರಿಗೂ ಗೊತ್ತುಂಟು.